ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ಸಭೆಯಲ್ಲಿರ್ತಕ್ಕಂತಹ ಎಲ್ಲ ನನ್ನ ರೈತ ಬಾಂಧವರಿಗೂ ಹಾಗೂ ನನ್ನ ಮಾಧ್ಯಮ ಮಿತ್ರರಿಗೂ ಹಾಗೂ ನನ್ನ ಹಿರಿಯರಿಗೂ ಎಲ್ಲರಿಗೂ ಕೂಡ ಈ ಮೂಲಕ ನನಗೊಂದು ಈ ಪುಸ್ತಕವನ್ನು ತಯಾರು ಮಾಡಲು ಅವಕಾಶ ಮಾಡಿಕೊಟ್ಟಂತಹ ನಾಡಿನ ಬಹುದೊಡ್ಡ ಹೆಸರಾದಂಥ ಪಟೇಲ್ ಕುಟುಂಬಕ್ಕೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಆಭಾರಿಯಾಗಿದ್ದೇನೆ. ಮೊದಲು ಈ ಪುಸ್ತಕವನ್ನು ನಾವು ಮಾಡಬೇಕು ಅಂತ ಹೇಳಿ ಜೆ ನಮ್ಮ ತೇಜಸ್ವಿ ವಿ ಪಟೇಲ್ ಅವರು ಆರಂಭವನ್ನು ಕೊಟ್ಟರು. ಅದಕ್ಕೆ ಪೂರಕವಾಗಿ ನಮ್ಮ ದಾಗಿನಕಟ್ಟೆ ಪರಮೇಶ್ವರಪ್ಪ ಸರ್ ಮತ್ತು ರಂಗನಾಥ್ ಸರ್ ಅವರಿಬ್ಬರು ನನ್ನನ್ನು ಕರೆದು ಈ ಪುಸ್ತಕವನ್ನು ಮಾಡಬೇಕು ಅಂತ ಹೇಳಿದರು. ಆಗ ನಾನು ಹೇಳಿದೆ, ಇಲ್ಲ ಸರ್, ನಾನೀಗ ಸೂಳೆಕೆರೆಯ ಐತಿಹಾಸಿಕ ಕಾದಂಬರಿಯಲ್ಲಿ ಬ್ಯುಸಿಯಾಗಿದ್ದೀನಿ, ಈಗಲೇ ಆ ಕಾದಂಬರಿಯ ಅರ್ಧ ಭಾಗಕ್ಕೆ ಬಂದಿದ್ದೀನಿ, ಈಗ ಸದ್ಯಕ್ಕೆ ಆಗೋದಿಲ್ಲ, ಇಲ್ಲ ನೀವು ಅದನ್ನು ಮಾಡಿಕೊಡ್ಲೇಬೇಕು ಅಂದರು. ಸರಿ ಸರ್ ಆಯಿತು ಅಂತ ಹೇಳಿ ಅಂಥ ಕುಟುಂಬದಿಂದ ಬಂದಿರತಕ್ಕಂಥ ಪುಸ್ತಕವನ್ನು ಬಿಡಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಆಗಲಿ ಸರ್ ಮಾಡಿಕೊಡ್ತೀನಿ ನಿಮಗೆ ಆ ಪುಸ್ತಕವನ್ನು ಅಂತ ಒಪ್ಕೊಂಡೆ. ಆದರೆ ಸರ್, ಒಂದು ನಾನು ನಿಮ್ಮ ಬಗ್ಗೆ ತಿಳಿ ಕೇಳಿದ್ದೀನಿ, ತಿಳಿದಿದ್ದೀನಿ, ಆದರೆ ನನಗೆ ಮತ್ತೊಂದಿಷ್ಟು ಮಾಹಿತಿಗಳ ಕೊರತೆ ಆಗ್ಬೋದು, ಹಾಗಾಗಿ ನಿಮಗೆ ಮತ್ತೊಂದಿಷ್ಟು ಮಾಹಿತಿಗಳು ಬೇಕು, ಆಮೇಲೆ ಸಮಯ ಬೇಕು, ಕಾಲಾವಕಾಶ ಬೇಕು ಅಂತ ಹೇಳಿ. ಆಯಿತು ತಗೊಳ್ಳಿ ಮಾಡೋಣ, ಕಾಲಾವಕಾಶ ನಿಮಗೆ ಕೊಡ್ತೀನಿ. ತೇಜಸ್ವಿ ವಿ ಪಟೇಲ್ ಅಂದ್ರೆ ತಾಳ್ಮೆ, ಅವರಂದ್ರೆ ಸಹಕಾರ. ಅದು ಎಷ್ಟು ತಾಳ್ಮೆ ಕೊಟ್ಟಿದ್ದಾನೆ ದೇವರು ಅವ್ರಿಗೆ ಅಂದರೆ, ಯಪ್ಪ ಅಷ್ಟೊಂದು ತಾಳ್ಮೆ ಕೊಟ್ಟಿದ್ದಾನೆ ಅವ್ರಿಗೆ. ಸರಿ, ಒಂದು ಕಾರನ್ನು ಕೊಟ್ಟರು, ಒಂದು ಕಾರನ್ನು ಕೊಟ್ಟರು, ಡ್ರೈವರನ್ನು ಕೊಟ್ಟರು. ಅವ್ರಿಗೆ ಹೇಳಿದರು, ಇವ್ರನ್ನ ನಮ್ಮ ಕ್ಷೇತ್ರದ ಎಲ್ಲ ಕಡೆಗೂ ಕರ್ಕೊಂಡು ಹೋಗ್ರಿ, ಅವ್ರು ಎಲ್ಲಿ ಹೇಳ್ತಾರೋ ಅಲ್ಲಿ ನಿಲ್ಲಿಸ್ರಿ, ಅವ್ರು ಏನು ಕೇಳಿದ್ರು ನೀವು ದೂರ ನಿಲ್ಲರಿ, ಅವರೆಲ್ಲರನ್ನು ಕೇಳ್ತಾರೆ, ಅವ್ರು ಏನಾದರೂ ಕೇಳ್ಕೊಳ್ಳಿ, ಏನಾದರೂ ಮಾಡಲಿ, ನೀವು ಅವ್ರು ಎಲ್ಲೆಲ್ಲಿ ಹೇಳ್ತಾರೋ ಆ ಕ್ಷೇತ್ರಗಳನ್ನೆಲ್ಲ ಕರ್ಕೊಂಡು ಹೋಗ್ರಿ. ಸರಿ ಅಂತ ಪ್ರತಿಯೊಂದು ಕ್ಷೇತ್ರಗಳನ್ನು ಮಾತಾಡ್ತಾ, ಜನಗಳು ಮಾತಾಡ್ತಾ, ವಿಚಾರಗಳು ಮಾತಾಡ್ತಾ ಒಂದು ಕ್ಷೇತ್ರಕ್ಕೆ ಹೋದ್ರು. ಅಲ್ಲಿ ಒಂದಿಬ್ಬರು ಅಡಿಕೆನ ಇದು ಕೆಲಸ ಮಾಡ್ತಾ ಇದ್ರು. ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಕಾರ್ ಡ್ರೈವರ್ ಅವರು ಪ್ರಕಾಶ್ ಅವ್ರು ದೂರ ನಿಂತಿದ್ರು. ನಾನು ಅಲ್ಲಿ ಅವರಿಬ್ಬರ ಬಳಿ ಹೋದೆ. ಏನಪ್ಪ ಏನು ತೇಜಸ್ವಿ ಪಟೇಲ್ ಬಗ್ಗೆ ಏನಂತೀಯ ಸರ್? ಅವ್ನು ಪಂಚೆ ಕಟ್ಕೊಂಡಿದ್ದ, ತಕ್ಷಣ ಪಂಚೆ ಕೆಳಗೆ, ಅಯ್ಯೋ ಗೌಡ್ರ ಅಂದ್ರೆ ಏನು ಸರ್, ದೇವ್ರಿದ್ದಂಗೆ, ಭಾಳ ದೊಡ್ಡ ದೇವ್ರ ಥರ ಅವ್ರು. ನಮ್ದು ಏನೇ ಕೆಲಸ ಇದ್ರು, ನಮ್ದು ಏನೇ ಕಷ್ಟ ಸುಖಗಳಿದ್ರೆ ಅವರೇ ಸರ್ ನಮ್ಮ ದೇವರು. ನಾವು ಎಲ್ಲಿ ಕರೆದ್ರು ಅವ್ರು ತಕ್ಷಣನೇ ನಾವು ಅಲ್ಲಿಗೆ ಹೋಗ್ಬಿಡ್ತೀವಿ. ನಮ್ಮ ಕಷ್ಟ ಸುಖಗಳು ಪ್ರತಿಯೊಂದಕ್ಕೂ ಅವರು ದಾರಿದೀಪ ಇದ್ದಂಗೆ ಸರ್. ಆಯ್ತಪ್ಪ, ಹಂಗಾದ್ರೆ ಮತ್ತೆ ಅವ್ರು ಹೇಳ್ತಾರೆ ಚುನಾವಣೆ ಟೈಮಲ್ಲಿ ನೀವು ಯಾಕೆ ಅವ್ರಿಗೆ ಓಟ್ ಹಾಕಲ್ಲ? ನಾನು ಕೇಳಿದ ಪ್ರಶ್ನೆ, ಒಬ್ಬ ಪತ್ರಕರ್ತನಾಗಿ ನಾನು ಕೇಳಿದ ಪ್ರಶ್ನೆ, ಹೌದಪ್ಪ ಮತ್ತೆ ಹಂಗಿದ್ರೆ ದೇವರು ಅಂತೀರಿ, ಎಲ್ಲ ಮಾಡ್ತೀರಿ, ಚುನಾವಣೆ ಟೈಮಲ್ಲಿ ನೀವು ಯಾಕೆ ಅವರಿಗೆ ಮತವನ್ನು ಹಾಕಲ್ಲ ಸರ್? ಅದು ಏನು ಗೊತ್ತಿಲ್ಲ ಸರ್, ಮುಂದೆ ಅದು ಏನಂತಾರೆ ಹೇಳೋಕ್ಕಾಗಲ್ಲ. ಚುನಾವಣೆ ಬಂದ್ರೆ ಅದು ಯಾವ ನಿಂಬೆಹಣ್ಣು ಮಾಡಿಸ್ತಾರೆ ಸರ್, ಅವ್ರು ನೆನಪೇ ಆಗಲ್ಲ. ಆ ಚುನಾವಣೆ ಟೈಮಲ್ಲಿ ಅವ್ರು ನೆನಪೇ ಆಗಲ್ಲ ಸರ್. ಅದು ಏನಾಗುತ್ತೆ ಏನೋ, ಅದೊಂದು ಮತ್ತೆ ಚುನಾವಣೆ ಮುಗಿದ ಮೇಲೆ ಮತ್ತೆ ಏನಾದ್ರು ಕೆಲಸ ಇದ್ದರೆ ಮತ್ತೆ ಅವ್ರ ಮನೆ ಬಾಗಿಲಿಗೆ ಹೋಗಿ ನಿಲ್ತೀವಿ ಸರ್.
ಆಶ್ಚರ್ಯ ಆಗುತ್ತೆ, ಇದೇನಿದು ಹಿಂಗೆ ಹಿಂಗೆ ಹೇಳ್ತಾರೆ ಅಂದ್ರೆ. ಹ್ಞೂ ಸರ್, ಅದು ಆ ಟೈಮಲ್ಲಿ ನೆನಪೇ ಆಗಲ್ಲ ಸರ್, ಅವರು ಅದು ಏನಾಗುತ್ತೋ ನಮಗೆ ಗೊತ್ತಾಗಲ್ಲ ಸರ್. ಈ ವಿಷಯವನ್ನು ನಾನು ಯಾಕೆ ಇಲ್ಲಿ ಪ್ರಸ್ತಾಪ ಮಾಡ್ತೀನಿ ಅಂದರೆ, ಇದು ಬಹಳ ಸೂಕ್ಷ್ಮವಾದ ವಿಚಾರ. ಇಲ್ಲಿ ಏನಿದೆ ಅಂತಂದರೆ, ನಾವು ಈ ನಮ್ಮ ಪುಸ್ತಕದಲ್ಲಿ ದಾಖಲಾಗಿದೆ ಏನು ಅಂತಂದರೆ, ಅವ್ರು ಒಂದು ಕಡೆ ಹೇಳ್ತಾರೆ ತೇಜಸ್ವಿ ಪಟೇಲ್ ಅವರು, ಯಾರಾದರೂ ಕುಡಿದು ಕುಡಿದು ಬೈಕ್ ಮೇಲೆ ಹೋಗ್ತಾ ಇದ್ರೆ ಅವ್ನು ಡ್ರಿಂಕ್ ಅಂಡ್ ಡ್ರೈವ್ ಅಂತ ಹೇಳಿ ಐನೂರು ರೂಪಾಯಿ ಪೆನಾಲ್ಟಿ ಹಾಕ್ತಾರೆ. ಯಾಕಂದರೆ ಅವನಿಗೆ ಕುಡಿದಾಗ ಪ್ರಜ್ಞೆ ಇರಲ್ಲ, ಯಾರಿಗಾದ್ರೂ ಅಪಘಾತ ಮಾಡ್ಬೋದು ಅಥವಾ ಅವನ ಜೀವಕ್ಕೆ ಏನಾದರೂ ಮಾಡ್ಕೋಬೋದು. ಆ ಕಾರಣಕ್ಕಾಗಿ ಸರ್ಕಾರ ಈ ನಿಯಮವನ್ನು ಜಾರಿ ತಂದಿದೆ, ಅವ್ನಿಗೆ ಐನೂರು ರೂಪಾಯಿ ಪೆನಾಲ್ಟಿ ಅಂತ. ಅವನ ಕುಟುಂಬ ಸೇಫ್ ಆಗಿರಲಿ, ಜನಗಳು ಓಡಾಡೋದು ಸೇಫ್ ಆಗಿರಲಿ. ಹಂಗಿದ್ಮೇಲೆ ಪ್ರಜಾಪ್ರಭುತ್ವ ಅನ್ನೋದು ದೊಡ್ಡ ಒಂದು ವಿಸ್ತಾರವಾದಂಥ ಪ್ರಜಾಪ್ರಭುತ್ವದಲ್ಲಿ ಓಟ್ ಹಾಕೋರಿಗೆ ಎಲ್ಲರೂ ಕೂಡದೆ ಓಟ್ ಹಾಕ್ತಾರಲ್ಲ ಸ್ವಾಮಿ, ಎಲ್ಲರೂ ಕೂಡದೆ ಓಟ್ ಹಾಕ್ತಾರಲ್ಲ. ಪ್ರತಿಯೊಬ್ಬ ಓಟ್ ಹಾಕುವ ವ್ಯಕ್ತಿಯು ಕುಡಿದ ಮೇಲೆ ಓಟ್ ಹಾಕೋಕೆ ಅವಕಾಶ ಕೊಡಬಾರ್ದು ಅಂತ ಹೋರಾಟ ಮಾಡ್ತಾರೆ. ಯಾವುದೇ ಒಬ್ಬ ಮತದಾರ ಡ್ರಿಂಕ್ ಮಾಡಿದ್ರೆ ಅವನಿಗೆ ಮತದಾನದ ಹಕ್ಕನ್ನು ಕೊಡಬಾರ್ದು. ಎಂತ ದೊಡ್ಡ ಪ್ರಜಾಪ್ರಭುತ್ವ ಇದು! ಒಂದು ಬಂದರೆ ಸಾಕು, ನಮ್ಮ ಪ್ರಜಾಪ್ರಭುತ್ವ ಭಯಂಕರವಾಗಿ ಇಂಪ್ಲಿಮೆಂಟ್ ಆಗೋದು. ಎಂಥ ಸಣ್ಣ ವಿಚಾರ ಅದು. ಯಾರೇ ಕುಡಿದ್ರೆ ಅವನಿಗೆ ಮತದಾರರ ಹಕ್ಕನ್ನು ನಿರಾಕರಿಸಿಬಿಟ್ರೆ ಅರ್ಧ ಪ್ರಜಾಪ್ರಭುತ್ವ ಉಳಿಯುತ್ತೆ. ಇದನ್ನು ಅವರು ರಾಜ್ಯ ಚುನಾವಣಾ ಆಯೋಗಕ್ಕೂ ಬರೀತಾರೆ, ಕೇಂದ್ರ ಚುನಾವಣೆ ಆಯೋಗಕ್ಕೂ ಬರೀತಾರೆ. ಆದರೆ ಇನ್ನೂ ಇಂಪ್ಲಿಮೆಂಟ್ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಕುಡ್ದಾಗ ಐನೂರು ರೂಪಾಯಿ ಕೇಸ್ ಆಗ್ತದೆ. ಅದೇ ಕುಡಿದವರು ಎಲ್ಲರೂ ಓಟ್ ಹಾಕೋರು ಎಲ್ಲರೂ ಕುಡದೆ ಓಟ್ ಹಾಕ್ತಾರೆ. ಎಂಥ ದುರಂತ! ಇಂಥ ಒಂದು ಘಟನೆ ಕೂಡ ಅದರಲ್ಲಿ ದಾಖಲಾಗಿದೆ. ಇನ್ನೊಂದು ಏನಂದ್ರೆ, ಇನ್ನೊಂದು ಘಟನೆ ಬೆಳಲ್ಗೆರೆ ಶಾಲೆ ಇದೆ. ಬೆಳಲ್ಗೆರೆ ಶಾಲೆ ಅದು ನೂರು ವರ್ಷ ಆಗಿದೆ, ನೂರು ವರ್ಷ ತುಂಬಿದೆ. ಶಾಲೆ ತುಂಬ ಶಿಥಿಲಾವಸ್ಥೆಯಲ್ಲಿದೆ. ಆಗ ಇವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಾಗ ಏನ್ ಮಾಡ್ತಾರೆ, ಅದಕ್ಕೆ ಪ್ರಸ್ತಾವನೆನ ಈಗ ನಮ್ಮ ಜೆ ಎಚ್ ಪಟೇಲರು ಮಹಿಮಣ್ಣರು ಕಾರಿಗನೂರ ವಿಧಾನಸಭೆಯನ್ನೇ ಕಾರಿಗನೂರು ಇತ್ತಂದ್ರೆ ಇವರು ಪಟೇಲ್ ಸರ್ ಇವರು ಕಾರಿಗನೂರನ್ನೇ ವಿಧಾನಸಭೆಯಲ್ಲಿ ಇಟ್ಟು ಸಮಸ್ಯೆಗಳನ್ನು ಬಗೆಹರಿಸ ಮಾಡಿದ್ದಾರೆ ಎಲ್ಲವನ್ನು. ಇದು ಬಹಳ ಹೆಮ್ಮೆಯ ವಿಚಾರ. ಇದು ನೀವೆಲ್ಲ ಹೆಮ್ಮೆ ಪಡಬೇಕಾದಂಥ ವಿಚಾರ. ನೀವು ಸುತ್ತಮುತ್ತಲಿರೋರೆಲ್ಲರೂ ಕಾರಿಗನೂರಲ್ಲಿ ಇವತ್ತು ಕಾರಿಗನೂರನ್ನೇ ವಿಧಾನಸಭೆಗೆ ಒಯ್ದಾರೆ. ಸಮ ಕಾರಿಗನೂರಿನ ಸಮ ಸುತ್ತಮುತ್ತಲ ಸಮಸ್ಯೆಗಳನ್ನು ನೇರವಾಗಿ ವಿಧಾನಸಭೆಗೆ ಒಯ್ತಾರೆ. ಹಾಗೆ ಒಯ್ಬಿಟ್ಟು ಆ ಬೆಳಗ್ಗೆ ಶಾಲೆಗೆ ಮೊಟ್ಟ ಮೊದಲ ಬಾರಿಗೆ ಒಂದು ಕೋಟಿ ರೂಪಾಯಿನ ಶಾಂಕ್ಷನ್ ಮಾಡ್ಕೊಂಡು ಬರ್ತಾರೆ. ಆ ಒಂದು ಕೋಟಿ ರೂಪಾಯಿ ಶಾಂಕ್ಷನ್ ಇವತ್ತು ಹೋಗಿ ನೋಡ್ಬೋದು, ಬೆಳಗೆರೆ ಶಾಲೆಯಲ್ಲಿ ಅದ್ಭುತವಾದ ಶಾಲೆ ನಿರ್ಮಾಣ ಆಗಿದೆ. ಆನಂತರ ಸರ್ಕಾರಕ್ಕೆ ಒಂದು ಬುದ್ಧಿ ಬಂದು ಅವತ್ತಿಂದ ಸರ್ಕಾರ ಒಂದು ಆದೇಶವನ್ನು ಕೊಡುತ್ತೆ, ಇನ್ಮೇಲೆ ಯಾವುದೇ ನೂರು ವರ್ಷ ಶಾಲೆ ತುಂಬಿದ ಶಾಲೆಗಳಿಗೆ ಒಂದು ಕೋಟಿ ರೂಪಾಯಿ ಅನುದಾನವನ್ನು ಕೊಡಲೇಬೇಕು ಅಂತ ಅವತ್ತಿಂದ ಇಂಪ್ಲಿಮೆಂಟ್ ಆಗುತ್ತೆ. ಆ ಗೌರವ ಅವರೇ ಸರ್. ಆನಂತರ ಬಂದ ಸರ್ಕಾರ ಬಿಡಿ ಮತ್ತೆ ಒಂದು ಕೋಟಿ ರೂಪಾಯಿ ಇದನ್ನ ಹದಿನಾರು ಲಕ್ಷ ಕೇಳಿಸ್ತು. ಅದು ದುರಂತ, ಇದು ದುರಂತ, ಇದು ದುರಂತ.
ಇನ್ನೂ ಒಂದು ಘಟನೆಯನ್ನು ಹೇಳ್ತೀನಿ. ಬಸವಪಟ್ಟಣದಲ್ಲಿ ಒಬ್ಬ ಸೈಕಲ್ ಶಾಪ್ನಲ್ಲಿ ಇರ್ತಾನೆ. ಆತನಿಗೆ ವಿದ್ಯುತ್ ತಗುಲು ಬರುತ್ತೆ. ಆತ ಬಹಳ ಜೀವನ ಮರಣ ಹೋರಾಟ ಮಾಡ್ತಾನೆ. ಆತನಿಗೆ ಕೆ ವಿ ಕೇವಲ ಮೂವತ್ತಾರು ಸಾವಿರ ರೂಪಾಯಿ ಪ್ರೋತ್ಸಾಹ ಧನವನ್ನು ಕೊಟ್ಟು ಕೈ ತೊಳ್ಕೊಂಡ್ಬಿಡುತ್ತೆ. ಎರಡು ಮೂರು ವರ್ಷಗಳಾದ ಮೇಲೆ ಮತ್ತೆ ಇವರ ಹತ್ರ ಆ ಕೇಸ್ ಬರುತ್ತೆ. ಇವರು ಅದನ್ನೇ ಇಟ್ಕೊಂಡು ಮತ್ತೆ ವಿಧಾನಸಭೆಗೆ ಹೋಗಿ ಇಂಧನ ಸಚಿವರಾಗಿದ್ದ ನಮ್ಮ ಕೆ ಡಿ ಕೆ ಶಿವಕುಮಾರ್ ಬಳಿ ಆ ಸಮಸ್ಯೆಯನ್ನು ಒಯ್ತಾರೆ. ಬಹಳ ಗಂಭೀರವಾಗಿ ಚರ್ಚೆ ಮಾಡಿ ಅವರಿಗೆ ಅವತ್ತಿನ ಕಾಲಕ್ಕೆ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಿಸ್ತಾರೆ. ಇದು ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಟ್ಟ ನಂತರ ಸರ್ಕಾರ ಅವತ್ತಿಂದ ವಿದ್ಯುತ್ ಅಪಘಾತ ಆದವರಿಗೆ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಎರಡು ಲಕ್ಷ ಇದ್ದದನ್ನು ಐದು ಲಕ್ಷಕ್ಕೆ ಮಾಡ್ತಾರೆ. ಅದು ಹೆಗ್ಗಳಿಕೆ ಇವ್ರಿಗೆ ಸರ್. ಇವು ಮೂರು ಇನ್ಸಿಡೆಂಟ್ ಅಷ್ಟೇ ಹೇಳ್ತಿದ್ದೀನಿ. ಇನ್ನು ಉಳಿದಂಥ ಭಯಂಕರವಾದ ಬಹಳಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಗಳು ಮತ್ತು ಅವರ ಸಂಗತಿಗಳು ಎಲ್ಲವೂ ಕೂಡ, ಅವರ ಹೋರಾಟದ ಹಾದಿಗಳು, ಮಜಲುಗಳು, ಪ್ರಮುಖವಾದಂಥ ನಡವಳಿಕೆ ಎಲ್ಲವೂ ಕೂಡ ನಿಮ್ಮ ಊರು ಸುತ್ತಮುತ್ತ ಎಲ್ಲವೂ ಕೂಡ ಆ ಪುಸ್ತಕದಲ್ಲಿ ದಾಖಲಾಗಿದ್ದಾವೆ. ನೀವು ಖಂಡಿತ ಆ ಪುಸ್ತಕವನ್ನು ಕೊಂಡು ಓದಬೇಕು. ಯಾಕಂದರೆ ಅದು ಅದರಲ್ಲಿ ಮತ್ತೆ ಇನ್ನೊಂದಿದೆ, ಆ ಪುಸ್ತಕವನ್ನು ನೀವು ಖರೀದಿ ಮಾಡಿದರೆ ಆ ಪುಸ್ತಕದಿಂದ ಬಂದಂಥ ಹಣವನ್ನು ಯಾವ ಕೆಲಸಕ್ಕೂ ವಿನಿಯೋಗಿಸ್ತೀನಿ ಅನ್ನೋದು ಕೂಡ ಆ ಪುಸ್ತಕದಲ್ಲಿ ದಾಖಲಾಗಿದೆ. ಅದು ನನಗೆ ಬೇಡ, ಅದು ಮತ್ತು ಸಾರ್ವಜನಿಕರಿಗೆ ಉಪಯೋಗ ಆಗಿದೆ. ಆದ್ದರಿಂದ ನೀವೆಲ್ಲರೂ ಆ ಪುಸ್ತಕವನ್ನು ತೆಗೆದುಕೊಳ್ಬೇಕು. ಆ ಪುಸ್ತಕದಿಂದ ಭಯಂಕರ ಶ್ರಮ ಇದೆ. ನಾನು ಹೇಳಿದೆ ಸರ್, ಸಾಹಿತ್ಯಿಕವಾಗಿ ಒಂದು ಕಡೆ ಫೋಟೋಗಳು ಬರಲಿ, ಒಂದು ಕಡೆ ಸಾಹಿತ್ಯ ಬೇಡ ಬೇಡ, ಹಂಗೆ ಬರ್ಬೇಕಂತ ಏನಾದರೂ ನಿಯಮ ಇದೆ? ಇಲ್ಲ ಸರ್, ನಿಮ್ಮ ನಿಮ್ಮ ಪುಸ್ತಕ ನೀವು ಹೆಂಗಾದ್ರೂ ಮಾಡ್ಬೋದು, ನಾವು ಒಂದಿಷ್ಟು ಬದಲಾವಣೆ ಮಾಡೋಣ. ಆಯ್ತು ಸರ್. ಹಾಗೆ ಫೋಟೋದ ಮಧ್ಯೆ ಸಾಹಿತ್ಯವನ್ನು ಇನ್ಕ್ಲೂಡ್ ಮಾಡ್ತಾ ಹೋದ್ವಿ. ಅವರ ಅಭಿಲಾಷೆಯನ್ನು ಎಲ್ಲೂ ಕೂಡ ಧಕ್ಕೆ ಆಗದಂಗೆ, ಅವರ ಅಭಿರುಚಿಗೆ ಧಕ್ಕೆ ಆಗದ ಹಾಗೆ ಪುಸ್ತಕವನ್ನು ತುಂಬ ಅದ್ಭುತವಾಗಿ ಹೊರತಂದಿದೆ. ಅದನಂತರ ಏನಾಯಿತು ಪುಸ್ತಕದಲ್ಲಿ ಸರ್, ಆಮೇಲೆ ಹೊಸ ಪರಿವಿಡಿ ಮಾಡಬೇಕಾದ್ರೆ ನಾವು ಲೇಖಕರ ಹೆಸರನ್ನು ಹಾಕ್ತೀವಿ. ಈ ಲೇಖನವನ್ನು ಬರೆದವರು ಇವ್ರ ಹೆಸರನ್ನು ಹಾಕ್ತೀವಿ. ಹೆಸರನ್ನು ಹಾಕೋದು ಬೇಡ ಅಂದ್ರೆ ಯಾಕಂದ್ರೆ ಅವ್ರವ್ರ ಲೇಖನ ಓದ್ಕೊಂಡು ಹೋಗ್ಬಿಡ್ತಾರೆ, ಓದೋರು ಓದೋರೆ ಓದೋರೆ ಯಾರು. ಆ ಪರಿವಿಡಿ ಎದುರಿಗೆ ಅವ್ರ ಹೆಸರನ್ನ ಹಾಕಿದ್ರೆ ಅವ್ರ ಲೇಖನ ಅವ್ರು ಓದ್ಕೊಂಡು ಹೋಗ್ಬಿಡ್ತಾರೆ, ಓದೋದು ಓದಲ್ಲ. ಹಂಗಾಗಿ ಅವ್ರ ಲೇಖಕರ ಹೆಸರೇ ಹಾಕೋದು ಬೇಡ, ಡೈರೆಕ್ಟಾಗಿ ಬರೀ ಅಷ್ಟೇ ಹಾಕೋಣ. ಆಯ್ತು ಸರ್, ಹಂಗೆ ಮಾಡೋಣ. ಅವರ ಅಭಿರುಚಿಗೆ ತಕ್ಕಂಗೆ ಭಾಳ ಅದ್ಭುತವಾಗಿ ಭಾಳ ತುಂಬ ಚೆನ್ನಾಗಿ ಪುಸ್ತಕ ಬಂದಿದೆ. ಆಮೇಲೆ ಹೆಸರಿಡಬೇಕಾದ್ರೆ ಕೂಡ ಅಷ್ಟೇ, ನಾವು ಇನ್ನೊಂದು ಭಾಳ ಇಂಟ್ರೆಸ್ಟಿಂಗ್ ಸುದ್ದಿ ಭಾಳ ಏನಂದರೆ, ಫಸ್ಟ್ ಅದಕ್ಕೆ ಬೆನ್ನುಡಿ ಯಾರು ಬರೀಬೇಕು ಅಂತ ಸರ್ ಹೇಳಿದರು. ಯಾರು ಯಾರು ಮಾಡ್ಸೋಣ ಸರ್? ಯಾರು ಬೇಡ, ನಮ್ಮ ನಾಡಿನ ಬಹುದೊಡ್ಡ ರೈತ ಹೋರಾಟ ಕಡಿದಾಳ ಶಾಮಣ್ಣವ್ರ ಹತ್ರ ಬೆನ್ನುಡಿ ಬರ್ಸೋಣ. ಆಯ್ತು, ಅವ್ರು ವಿಳಾಸ ಪತ್ತೆ ಹಚ್ಚಿರಿ, ವಿಳಾಸ ಪತ್ತೆ ಹಚ್ಚಿರಿ. ಅವ್ರು ಅವ್ರು ಇರೋದು ಶಿವಮೊಗ್ಗದ ಭಗವತಿ ಕೆರೆ. ಎಂಥ ಅದ್ಭುತ ಪ್ರದೇಶದಲ್ಲಿದ್ದಾರೆ, ಎಂಥ ಅದ್ಭುತ ಮನೆ ಅವರು, ಎಂಥ ಅದ್ಭುತ ವಾತಾವರಣ. ಎಲ್ಲರೂ ಓದ್ವಿ. ಭಾಳಷ್ಟು ಸುದೀರ್ಘವಾಗಿ ಮಾತಾಡಿ ಅವ್ರ ಹತ್ರ ಬೆನ್ನುಡಿಯನ್ನು ತಂದ್ವಿ. ಅದು ಬೆನ್ನುಡಿ ಕೂಡ ನೀವು ಬೆನ್ನುಡಿಯನ್ನು ಓದಿದರೆ ಸಾಕು, ಇಡೀ ಕುಟುಂಬದ ಪರಿಚಯ, ಬರೀ ಇಪ್ಪತ್ತು ಲೈನ್ ಇಪ್ಪತ್ತು ಸಾಲಲ್ಲಿ ಇಡೀ ಕುಟುಂಬದ ವ್ಯಕ್ತಿತ್ವ ಪರಿಚಯ ಆಗುತ್ತೆ. ಅಷ್ಟು ತುಂಬ ಚೆನ್ನಾಗಿ ಬೆನ್ನುಡಿಯನ್ನು ಕಡಿದಾಳ ಶಾಮಣ್ಣವರು ಬರೆದಿದ್ದಾರೆ. ಪುಸ್ತಕ ಆಮೇಲೆ ಲಕ್ಷ್ಮೀ ಮುದ್ರಣಾಲಯದಲ್ಲಿ ತುಂಬ ಕೂಡ ಅದ್ಭುತವಾಗಿ ಮುದ್ರಣ ಆಗಿದೆ. ಇದಕ್ಕೆ ಸಹಕಾರ ನೀಡಿದಂಥ ಎಲ್ಲ ಲೇಖಕರು ಇಲ್ಲಿದ್ದಾರೆ. ಆಮೇಲೆ ಜೊತೆಗೆ ನಾನು ಏನೇ ಕೆಲಸವನ್ನು ಮಾಡಲಿ, ನಮ್ಮ ನಮ್ಮ ಬ್ಯೂರೋ ಚೀಫ್ ಆದ ಸದಾನಂದ ಹೆಗಡೆ ಸರ್ ಅವರು ನಮ್ಮ ಇಡೀ ವಿಜಯ ಕರ್ನಾಟಕ ಸ್ಟಾಫ್ ನನಗೆ ತುಂಬ ಸಹಾಯವನ್ನು ಮಾಡುತ್ತೆ. ನನಗೆ ಏನಾದರೂ ಕೆಲಸ ಇದ್ದರೆ ತುಂಬ ಸಹಕಾರವನ್ನು ಕೊಡುತ್ತೆ. ನಾನು ಈ ಮೂಲಕ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಅದರ ಜೊತೆ ಜೊತೆಗೆ ಆ ಭಾಗದ ಎಲ್ಲ ರೈತರಲ್ಲಿ ಎಂಥ ಎಂಥ ಮನಸ್ಥಿತಿ ಇದೆ ಕುಟುಂಬದ ಬಗ್ಗೆ, ಇವ್ರ ಕುಟುಂಬದ ಬಗ್ಗೆ ಎಷ್ಟು ಒಲವಿದೆ. ಆಮೇಲೆ ನಮ್ಮ ನಮ್ಮ ಮಹಿಮಾ ಪಟೇಲ್ ಸರ್ ಒಂದು ಅವರು ಅವ್ರ ಹತ್ರ ನಾನು ಲೇಖನವನ್ನು ಕೇಳಿದಾಗ, ಲೇಖನ ಬೇಡಪ್ಪ, ನೀನೇ ಏನಾದರೂ ಪ್ರಶ್ನೆಗಳು ಕೇಳಿ. ಅವ್ರು ಕೇಳಿ, ನಾನು ಕೇಳಿದಂಥ ಪ್ರಶ್ನೆಗೆ ಅವ್ರು ಕೊಟ್ಟಂಥ ಉತ್ತರಗಳು ಅದರಲ್ಲಿ ದಾಖಲಾಗಿದ್ದಾವೆ. ಅವ್ರು ಒಂದೇ ಒಂದು ಸಾಲು ಒಂದೇ ಒಂದು ಸಾಲು ಹೇಳ್ತಾರೆ, ನಮ್ಮ ತೇಜು ಪವರ್, ತುಂಬ ಪವರ್ಫುಲ್, ಆದರೆ ಒಂದು ಸಣ್ಣ ಪೊಸಿಷನ್ ಬೇಕು ಅಂತ ಹೇಳ್ತಾರೆ. ಭಾಳ ಅದ್ಭುತವಾದ ಮಾತು. ನಮ್ಮ ತೇಜು ತುಂಬ ಪವರ್ಫುಲ್, ಆದರೆ ಒಂದೇ ಒಂದು ಸಣ್ಣ ಪೊಸಿಷನ್ ಬೇಕು, ಅದು ಕೊಡಬೇಕಾಗಿರೋದು ನೀವು. ತುಂಬ ಒಳ್ಳೆಯ ವ್ಯಕ್ತಿ ಕಂಡ್ರಿ ಅವರು. ನೀವು ಯಾಕೆ ಅವ್ರನ್ನ ಅವ್ರನ್ನ ನಾನು ಸುಮಾರಿಗೆ ಆ ಪುಸ್ತಕದಲ್ಲಿ ತೊಡಗಿ ಎರಡು ವರ್ಷ ಆಯಿತು. ಯಾರಿಗೆ ಏನಾಗ್ಬಿಟ್ರೆ ಎಲ್ಲಿ ನೋವಾಗುತ್ತೋ ಅನ್ನೋಂಥ ನೊಂದ್ಕೊಳ್ಳೋಂಥ ಜೀವ ಅದು. ಒಂದು ಮಾತು ಜಾಸ್ತಿ ಆಡಿದ್ರೆ ಅವ್ರಿಗೆ ನೋವಾಗುತ್ತೆ ನಾನು ಅಂತ ಆ ಥರ ವ್ಯಕ್ತಿತ್ವ ಅವರು. ನೋವಾಯ್ತಾ, ಏನಾದ್ರು ಬೇಜಾರಾಯ್ತಾ ನಿಮಗೆ, ಆ ಥರ ವ್ಯಕ್ತಿತ್ವ ಅವರು. ತುಂಬ ಪುಸ್ತಕ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಸಹಕಾರ ಲೇಖನಗಳನ್ನು ಕೊಟ್ಟು ಸಹಕಾರ ನೀಡಿದಂಥ ಎಲ್ಲ ಲೇಖಕರಿಗೂ ಹಾಗೂ ಮುದ್ರಣ ವ್ಯವಸ್ಥೆಯನ್ನು ಸಹಕರಿಸಿದವರಿಗೂ ಮತ್ತು ಇಡೀ ಕುಟುಂಬಕ್ಕೆ, ಜೊತೆಗೆ ಮೇಡಮ್ ಅವರು, ಲತಾ ಮೇಡಮ್ ಅವರು ಕೂಡ ಈ ಫೋಟೋ ಬರುತ್ತಲ್ಲ, ಅವ್ರ ಮನೆಯಲ್ಲಿ ಫೋಟೋ ನೋಡಿದ್ರೆ ಈ ಫೋಟೋ ಆಗುತ್ತಾ, ಈ ಫೋಟೋ ಆಗುತ್ತಾ ನೋಡಿ, ಈ ಬರುತ್ತಾ, ತುಂಬ ಸಹಕಾರ ನೀಡಿದ್ದಾರೆ. ಅವರು ಕೂಡ ನಾನು ಧನ್ಯವಾದಗಳನ್ನು ಹೇಳಲೇಬೇಕು. ಹಾಗೆ ಇಡೀ ಅವರ ಕುಟುಂಬಕ್ಕೆ ಧನ್ಯವಾದಗಳನ್ನು ಹೇಳಿ ಈ ಪುಸ್ತಕವನ್ನು ನನ್ನ ಕೈಲಿ ಮಾಡಿಸಿದ ನನಗೊಂದು ಅವಕಾಶ ಕೊಟ್ಟಂಥ ಅವರ ಕುಟುಂಬಕ್ಕೆ ಧನ್ಯವಾದಗಳನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ.